ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿಯ ಬಸ್ ನಿಲ್ದಾಣವು ಬೆಳಗ್ಗೆ ಬೆಳಗ್ಗೆ ನೋಡಿದರೆ ಇದೊಂದು ತಿಪ್ಪೆ ಥರ ಕಂಡು ಬರ್ತಾ ಇದೆ. ಎಲ್ಲೆಂದರಲ್ಲಿ ಹಂದಿ ಮರಿಗಳು ಓಡಾಡ್ತಾ ಇದ್ದಾವೆ. ಬಸ್ ಸ್ಟ್ಯಾಂಡ್ನ ಆವರಣದಲ್ಲೂ ಕಸ ತಿಪ್ಪೆ ರೀತಿಯಲ್ಲಿ ಎದ್ದು ಕಾಣ್ತಾ ಇದೆ. ಅಷ್ಟೇ ಅಲ್ಲದೇ ಈ ಒಂದು ಬಸ್ ನಿಲ್ದಾಣದಲ್ಲಿ ಹಂದಿಗಳು ಸತ್ತ ಇತರ ಪ್ರಾಣಿಗಳ ದೇಹವನ್ನು ತೆಗೆದುಕೊಂಡು ಬಂದು ರಸ್ತೆಯಲ್ಲಿ ಏನಪ್ಪ ಅಂದರೆ ಚಲಪಿಲೆಯಾಗಿ ತಿಂತಕ್ಕಂಥ ದೃಶ್ಯವನ್ನು ಕೂಡ ನೋಡ್ತಾ ಇದ್ದೀವಿ. ಅದರ ಪಕ್ಕದಲ್ಲಿ ಕಂಪೌಂಡ್ಗೆ ನೇರವಾಗಿ ಮರಗಳನ್ನು ನೆಡಲಾಗಿದೆ. ಆ ಮರಗಳನ್ನು ನೆಟ್ಟಿದ್ದಾರೆ. ಆದರೆ ಆ ಮರಗಳಲ್ಲಿ ಸಂಜೆಯಾಗುತ್ತಿದ್ದಂತೆಯೇ ಸ್ಥಳೀಯ ಜನ ಪೈಖಾನೆಗೆ ಬಂದು ಇಲ್ಲಿ ಕೂಡ್ತಾರೆ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಬಸ್ಸಿನಲ್ಲಿ ತೆಗ್ಗುಗಳಿದ್ದಾವೆ. ಚಿಕ್ಕ ಮಕ್ಕಳು ಎಂಟಾದರೂ ಕೂಡ ಚಿಕ್ಕ ಮಕ್ಕಳು ಕೂಡ ಇಲ್ಲಿ ಬಯಲ್ದರ್ಶಿಗೆ ಬಂದಿರತಕ್ಕಂಥದ್ದು ತಾವು ಕಾಣ್ತಾ ಇದ್ದೀರಿ. ಜೊತೆಗೇ ಸಂಜೆಯಾಗುತ್ತಿದ್ದಂತೆ ಮತ್ತು ನಸುಕಿನ ಜಾವದಲ್ಲಿ ಹಿರಿಯರು ಕೂಡ ಇಲ್ಲೇ ಬಹಿರ್ದೆಸೆಗೆ ಬರ್ತಾರೆ ಅಂತಕ್ಕಂಥ ಆರೋಪ ಕೇಳಿ ಬರ್ತಾ ಇದೆ. ಇದು ಕಲಕೇರಿಯ ಶ್ರೀ ಗುರು ವೀರಘಂಟಿ ಮಡಿವಾಳೇಶ್ವರ ಮಹಾಕ್ಷೇತ್ರದ ಪುಣ್ಯಸ್ಥಾನದಲ್ಲಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ ಅಂದರೆ ಇದು ನಿಜಕ್ಕೂ ಬೇಸರ ತಂದು ಕೊಡ್ತಕ್ಕಂಥದ್ದು. ರಾಜಕೀಯ ವ್ಯಕ್ತಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ? ಈ ವ್ಯವಸ್ಥೆಯನ್ನು ಸರಿಪಡಿಸೋದು ಯಾವಾಗ? ಶೌಚಾಲಯ ನಿರ್ಮಾಣವಾಗಿದೆ, ಆದರೆ ಸುಸಜ್ಜಿತವಾಗಿರ್ತಕ್ಕಂಥ ನೀರಿಲ್ಲ ಮತ್ತು ವ್ಯವಸ್ಥಿತವಾಗಿರ್ತಕ್ಕಂಥದ್ದಿಲ್ಲ. ಈ ಬಸ್ ನಿಲ್ದಾಣ ಹೊತ್ತು ಮುಳುಗುತ್ತಿದ್ದಂತೆಯೇ ಇದೊಂದು ಪೈಖಾನೆ ಆಗ್ತಕ್ಕಂಥದ್ದು. ಈ ಬಸ್ ಸ್ಟ್ಯಾಂಡ್ ಮೇಲಿರ್ತಕ್ಕಂಥ ಲೈಟ್ಗಳು ಯಾವ ಹತ್ತಂಗಿಲ್ಲ?
ಹೇಳಿ.
ಎಷ್ಟದ ಒಟ್ಟು ಬಲ್ಪು?
ಆರು.
6 ಬಲ್ಪ್.
ಒಂದು, ಎರಡು, ಮೂರು, ಆ ಕಡೆ ಮಗ್ಗಲೊಂದು, ಆ ಕಡೆ ಎರಡು.
ಹಾಂ, ಯಾವ ಹತ್ತಲ್ಲ?
ಹತ್ತಲ್ರಿ. ಹಾಕಿದ್ಗಳಿಗೆ ಮೊದಲು ಫಸ್ಟ್ಗೆ ಒಂದು 2-3 ತಿಂಗಳು ಹತ್ತದಂಗೆ ಮಾಡೋದು, ಅಲ್ಲಿಂದ ಹೋದಂಗೆ ಇಲ್ಲ.
ಹ್ಞೂ. ಈ ರಾತ್ರಿಯಾಗನ ಬಸ್ ಸ್ಟ್ಯಾಂಡಲ್ಲಿ ಇಲ್ಲೆಲ್ಲ ಏನೇನು ನಡೀತದೆ?
ಅಯ್ಯೋ, ಚಂದ ಕುಂದಿರ್ತಾರೆ.
ಇಲ್ಲೇ ಸಂಡಸ್ ಕೊಡ್ತಾರೆ ಕಂಪೌಂಡಿಗೆ.
ಇಲ್ಲೇ ಪಾರ ಕುಂತಿರ್ತಾರೆ ರೀ ಕಂಪೌಂಡ್ರಿ. ಅದ ಇಲ್ಲಿ ಬಂದು ಕಿಶನ್ ಒಬ್ಬ ಮೊನ್ನೆ ಜಗಳ ಮಾಡಿದಪ್ಪ, ಇಲ್ಲಿ ಯಾಕೆ ಬಂದ್ ಮಾಡಿದ್ದೀರಿ ಅಂತ ಕೇಳ್ದೆ. ಹೊಲಸು ಸಂಬಂಧ ಬಂದ್ ಮಾಡಿರಪ್ಪ, ರಾಡಿ ಹತ್ತ ಈ ಕಡೆ ತಕೋ, ಈ ಕಡೆ ಹೋರಿ ಅಂತ ಹೇಳಿ ಈ ಚರ್ಮಡಿಗೆ ಈ ಕಡೆ ಹೋಗ್ತಾರೆ.
ಹ್ಞೂ.
ಏನು ಮಾಡ್ತೀವಿ?
ಈ ತೆಗ್ಗುಗಳನ್ನು ಯಾರು ಏನೂ ಮುಚ್ತಾ ಇಲ್ಲ ಬಸ್.
ಇಲ್ಲ ಇಲ್ಲ ರೀ.